ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ನಮಸ್ಕಾರ.
ನಮಗೊಂದು Maruti Suzuki Alto car ಕಳಿಸ್ಕೊಡಿದ್ರಿ, L X I variant, red colour.
ಹೌದು ಸರ್.
ಏನೈತ್ರಿ ಸರ್ ಮಾಡಲು?
ಎರಡು ಸಾವಿರದ ಒಂಬತ್ತು.
ಎರಡು ಸಾವಿರದ ಒಂಬತ್ತು ಮಾಡಲು?
ಹೌದು.
ಓಕೆ, ಓನರ್ ಸರ್ ಗಾಡಿಗೆ ಎಷ್ಟಾಗಿದ್ದೀರಾ?
ಹಾಂ.
ಓನರ್ ಎಷ್ಟಾಗಿದ್ದೀರಾ ಅಂತ.
ಓನರ್ ನಾಲ್ಕಾಗಿದೆ, ನಾಲ್ಕಾಗಿದೆ.
ಓಕೆ, ರನ್ನಿಂಗಲ್ಲಿ ಎಷ್ಟಾಗೈತೆ ರೀ ಸರ್ ಕಿಲೋಮೀಟ್ರು?
ರನ್ನಿಂಗ್ ಒಂದೂವರೆ ಆಗಿದೆ ಸರ್.
ಒಂದು ಲಕ್ಷದ ಐವತ್ತು ಸಾವಿರ ಆಗಿದೆಯಾ ಕರೆಕ್ಟಾಗಿ?
ಹೌದು ಹೌದು, original running.
Okay, original running, genuine running sir, showroom recorded?
ಹೌದು ಹೌದು ಹೌದು.
ಓಕೆ ಸರ್, ಇವಾಗ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿ ಇರೋದಾ, ಎಫ್ ಸಿ ಇನ್ಸೂರೆನ್ಸು?
ಎಲ್ಲ ರನ್ನಿಂಗ್.
ಎಲ್ಲಿ ತನಕ ಐತ್ರಿ ಸರ್ ಇನ್ಸೂರೆನ್ಸು?
ಇನ್ಸೂರೆನ್ಸ್ ಒಂದು ನಾಲ್ಕೈದು ತಿಂಗಳು ಇರ್ಬೇಕು ಸರ್. ಎಫ್ ಸಿ ಇಪ್ಪತ್ತೊಂಬತ್ತರವರೆಗೆ ಇದೆ.
ಹೌದಾ?
ಹ್ಞೂ.
ಓಕೆ ಸರ್, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮೇನಲ್ಲಿ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನೂ ಇಲ್ಲ ಸರ್? ನೋ ಪಾರ್ಕಿಂಗು?
ಆಕ್ಸಿಡೆಂಟ್ ಏನಾಗಿಲ್ಲ ಸರ್, ಆದರೆ ಇದಾಗಿದೆ, ಸಣ್ಣ ಪುಟ್ಟ ಟಚಪ್ ಎಲ್ಲ ಆಗಿದೆ ಗಾಡಿ.
ಟಚಪ್ ಆಗಿದೆಯಾ? ಹಾಂ.
ಹಾಂ, ಟಚಪ್ ಆಗಿದೆ. ಮತ್ತು ಕೇಸ್ ಏನಿಲ್ಲ ಗಾಡಿಯಲ್ಲಿ.
ಹ್ಞೂ ಹ್ಞೂ
ಆಯ್ತಲ್ಲ.
ಓಕೆ ಸರ್.
ಒರಿಜಿನಾಲ್ಟಿ ಇದೆ.
ಓಕೆ, ಇಂಟೀರಿಯರ್ ಎಲ್ಲ ಏನೇನು ಬರುತ್ತೆ sir?
ಹ್ಞೂ. Power steering, A C ಅಷ್ಟೇ, ಸೆಂಟ್ರಲ್ ಲಾಕ್ ಮೂರೇ.
Central lock, power steering, A C work. ಅಂದರೆ ನೀವು ಪವರ್ ವಿಂಡೋ ಹಾಕ್ಸಿಲ್ಲ ಇವಾಗ ಫ್ರಂಟ್ ಸೈಡು ಅಥವಾ ಈ ಥರ ಏನು ಹಾಕಲಿಲ್ಲ, ಹೌದಾ?
ಇಲ್ಲ ಇಲ್ಲ ಇಲ್ಲ. ಇಲ್ಲ, ಹೌದು ಹೌದು, ಇಲ್ಲ.
ಓಕೆ ಸರ್, ನಿಮ್ಮ ಕಡೆಯಿಂದ ಮತ್ತೇನು ಬೇರೆ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ದು ಉಂಟಾ?
ಬೇರೆ ಏನಿಲ್ಲ ಸರ್.
ಹೌದಾ?
ಬೇರೆ ಏನಿಲ್ಲ.
ಓಕೆ, ಟೈರ್ ಕಂಡೀಷನ್ ಯಾವ ಥರ ಐತ್ರಿ sir, front back side stepney ಐದು ಟೈರು?
ಟಯರ್ ಚೆನ್ನಾಗಿದೆ ಸರ್, ಒಂದು ಸಿಕ್ಸ್ಟಿ ಫೈವ್ ಸೆವೆಂಟಿ ಪರ್ಸೆಂಟ್ ಇದೆ ಎಲ್ಲ ಸಹ.
ಹೌದಾ?
ಹೌದು.
ಓಕೆ ಸರ್, ಇವಾಗ ರೇಟ್ ಅಂತ ವಿಷಯ ಬಂದರೆ
ಹಾಂ.
ಏನು ಕೋಟ್ ಮಾಡ್ತಿದ್ದೀರಾ ರೇಟು ಗಾಡಿಗೆ?
ಗಾಡಿಗೆ ರೇಟು ಒಂದು ಅರುವತ್ತು ಕೋಟ್ ಮಾಡ್ತಾಯಿದ್ದೇವೆ ಸರ್.
ಓಕೆ, ಮಾಡಲ್ ಎರಡು ಸಾವಿರದ ಹನ್ನೊಂದಾ?
ಒಂಬತ್ತು ಒಂಬತ್ತು.
ಸಾರಿ, ಒಂಬತ್ತಾ?
ಹಾಂ.
ಓಕೆ, ರೇಟು ಒಂದು ಲಕ್ಷದ
ಅರುವತ್ತು ಅರುವತ್ತು ಸಾವಿರ.
ಓಕೆ, ನೆಗೆಶ್ಬಲ್ ಏನಿರುತ್ತೆ ಸರ್ ನಮ್ಮ ಕಡೆಯಿಂದ ಬಂದವ್ರಿಗೆ?
ಒಂದುವರೆಗೆ ಕೊಡುವ ಸರ್.
ಒಂದೂವರೆಗೆ ಹತ್ತು ಸಾವಿರ ರೂಪಾಯಿ ನೆಗೆಶ್ ಮಾಡ್ಕೊಂಬಿಟ್ಟು ಒಂದು ಲಕ್ಷದ ಐವತ್ತು ಸಾವಿರ ಕೊಡ್ತೀರಾ?
ಕೊಡುವ.
ಓಕೆ, ಹತ್ತಿರ ಬಂದರೆ ಇನ್ನೂ ಹೆಚ್ಚು ಕಡಿಮೆ ಆಗುವಂಥದ್ದಾ?
ಮಾಡುವ ಮಾಡುವ, ಬರಲಿ ಪಾರ್ಟಿ ಬರಲಿ, ಮಾಡುವ.
ಓಕೆ, ಸಿ ಸಿ ಸಮೇತ ಕೊಡ್ತೀರಾ ಗಾಡಿ? ನೀವೇ ಟ್ರಾನ್ಸ್ಫರ್ ಮಾಡಿಕೊಡ್ತೀರಾ ಅವ್ರ ಹೆಸರಲ್ಲೇ?
ಮಾಡುವ ಮಾಡುವ, ಕೊಡುವ.
ಓಕೆ ಸರ್, ಇರೋ ತಾವು ಲೊಕೇಶನ್ ಗಾಡಿ?
ಲೊಕೇಶನ್ ಪುತ್ತೂರು.
ಪುತ್ತೂರು ಟೌನ್ ಅಕ್ಕಪಕ್ಕ ಹಳ್ಳಿ ಸರ್?
ಟೌನೇ ಟೌನೇ ಸರ್.
ಓಕೆ ಸರ್, ಅಪ್ಡೇಟ್ ಮಾಡಿರ್ತೀನಿ ನೋಡಿ. ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ. ಇನ್ನು ಇಂಜನ್ ಕಂಡೀಷನ್ ಯಾವ ಥರ ಇಟ್ಕೊಂಡಿರಿ ಸರ್? ಯಾಕಂದ್ರೆ ತೊಗೊಂಡ್ರೆ ಏನು ಒಂದು ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲವೇ ಇಲ್ಲಲ್ಲ.
ಇಲ್ಲ ಇಲ್ಲ ಇಲ್ಲ, ಇಂಜಿನ್ ಕ್ಲೀನ್ ಇದೆ.
Okay okay sir, okay, thank you.
ಹಾಂ.
Update ಮಾಡಿರ್ತೀನಿ, ನೋಡಿಕೊಡಿ ಬಂದರೆ.